ಹಗ್ಗಾಯನ ಪ್ರವಾದನೆಯ ಗ್ರಂಥ ಅಧ್ಯಾಯ ಒಂದು ಅರಸನಾದ ದಾರ್ಯಾವೇಶನ ಆಳಿಕೆಯ ಎರಡನೆಯ ವರುಷದ ಆರನೆಯ ತಿಂಗಳಿನ ಮೊದಲನೆಯ ದಿನದಲ್ಲಿ ಯಹೋವನು ಈ ವಾಕ್ಯವನ್ನು ಶಯಲ್ತಿಯೇಲನಿಗೆ ಹುಟ್ಟಿದ ಯಹೂದ ದೇಶಾಧಿಪತಿಯಾದ ಜೆರುಬ್ಬಾಬೆಲನಿಗೂ ಯಹೋಚಾದಾಕನಿಗೆ ಜನಿಸಿದ ಮಹಾಯಾಜಕನಾದ ಯಹೋಶಿವನಿಗೆ ಪ್ರವಾದಿಯಾದ ಹಗ್ಗಾಯನ ಮೂಲಕ ಹೇಳಿ ಕಳುಹಿಸಿದನು ದೇವಾಲಯವನ್ನು ಪುನಃ ಕಟ್ಟಲು ಎಚ್ಚರಿಕೆ ಸೇನಾಧೀಶ್ವರ ಯಹೋವನು ಇಂತೆನ್ನುತ್ತಾನೆ ಯಹೋವನ ಆಲಯವನ್ನು ಕಟ್ಟುವುದಕ್ಕೆ ಸಮಯವು ಇನ್ನೂ ಬಂದಿಲ್ಲ ಎಂದು ಈ ಜನರು ಅಂದುಕೊಳ್ಳುತ್ತಾರಲ್ಲ ಯಹೋವನು ಪ್ರವಾದಿಯಾದ ಹಗ್ಗಾಯನ ಮೂಲಕ ಈ ವಾಕ್ಯವನ್ನು ಹೇಳಿಸಿದನು ಈ ಆಲಯವು ಹಾಳು ಬಿದ್ದಿದೆಯಲ್ಲ ನೀವು ಒಳಗೋಡೆಗೆಲ್ಲ ಹಲಿಗೆ ಹೊದಿಸಿಕೊಂಡ ಸ್ವಂತ ಮನೆಗಳಲ್ಲಿ ವಾಸಿಸುವುದಕ್ಕೆ ಈ ಸಮಯವು ತಕ್ಕದ್ದೋ ಈ ಸಮಯದಲ್ಲಿ ಸೇನಾಧೀಶ್ವರ ಯಹೋವನು ಇಂತೆನ್ನುತ್ತಾನೆ ನಿಮ್ಮ ಗತಿ ಏನಾಗಿದೆ ಎಂದು ಮನಸ್ಸಿಗೆ ತಂದುಕೊಳ್ಳಿರಿ ನೀವು ಬಿತ್ತಿದ ಬೀಜವು ಬಹಳ ತಂದ ಫಲವು ಸ್ವಲ್ಪ ತಿನ್ನುತ್ತೀರಿ ತೃಪ್ತಿಯಾಗದು ಕುಡಿಯುತ್ತೀರಿ ಆನಂದವಾಗದು ಒದಿಯುತ್ತೀರಿ ಬೆಚ್ಚಗಾಗದು ಸಂಬಳಗಾರನು ಸಂಬಳ ಹಾಕುವ ಚೀಲವು ತೂತಿನದು ಸೇನಾಧೀಶ್ವರ ಯೋವನು ಇಂತೆನ್ನುತ್ತಾನೆ ನಿಮ್ಮ ಗತಿ ಏನಾಗಿದೆ ಎಂದು ಮನಸ್ಸಿಗೆ ತಂದುಕೊಳ್ಳಿರಿ ಮಲೆನಾಡಿಗೆ ಹೋಗಿ ಮರವನ್ನು ತಂದು ನನ್ನ ಆಲಯವನ್ನು ಕಟ್ಟಿರಿ ನಾನು ಅದಕ್ಕೆ ಮೆಚ್ಚಿ ನನ್ನ ಪ್ರಭಾವವನ್ನು ಅಲ್ಲಿ ಪ್ರಕಾಶಗೊಳಿಸುವೆನು ಇದು ಯಹೋವನ ನುಡಿ ನೀವು ಬಹುಬೆಳೆಯನ್ನು ನಿರೀಕ್ಷಿಸಿದಿರಿ ಆಹಾ ಸ್ವಲ್ಪ ಮಾತ್ರ ಸಿಕ್ಕಿತು ನೀವು ಮನೆಗೆ ತೆಗೆದುಕೊಂಡು ಬಂದಾಗ ನಾನು ಅದರ ಮೇಲೆ ಉಸಿರು ಬಿಟ್ಟೆನು ಸೇನಾಧೀಶ್ವರ ಯೋವನು ಇಂತೆನ್ನುತ್ತಾನೆ ಇದಕ್ಕೆಲ್ಲ ಕಾರಣವೇನು ನನ್ನ ಆಲಯವು ಹಾಳು ಬಿದ್ದಿದೆ ನಿಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ಮನೆಯ ಕೆಲಸಕ್ಕೆ ತವಕ ಪಡುತ್ತಿದ್ದಾನೆ ಇದೇ ಕಾರಣ ನಿಮ್ಮ ನಿಮಿತ್ತವೇ ಆಕಾಶವು ಇಬ್ಬನಿಯನ್ನು ತಡೆದು ಬಿಟ್ಟಿದೆ ಭೂಮಿಯು ತನ್ನ ಫಲವನ್ನು ನಿಲ್ಲಿಸಿಬಿಟ್ಟಿದೆ ದೇಶ ಬೆಟ್ಟ ಧಾನ್ಯ ದ್ರಾಕ್ಷಾರಸ ಎಣ್ಣೆ ಭೂಮಿಯ ಉತ್ಪತ್ತಿ ಮನುಷ್ಯ ಪಶು ನಾನಾ ಕೈದುಡಿತ ಇವುಗಳಿಗೆಲ್ಲ ಹಾಳು ದಶೆ ತಂದಿದ್ದೇನೆ ಎಚ್ಚರಿಕೆಗೆ ಜನರು ಗಮನಿಸಿದ್ದು ಆಗ ಶೈಲ್ತೀಲನ ಮಗನಾದ ಜರುಬಾಬೆಲ್ ಯಹೋಚಾದಾಕನಿಗೆ ಹುಟ್ಟಿದ ಮಹಾಯಾಜಕನಾದ ಯಹೋಶುವ ಸಮಸ್ತ ಜನಶೇಷ ಇವರೆಲ್ಲ ಯಹೋವನೆಂಬ ತಮ್ಮ ದೇವರ ನುಡಿಗೂ ಯಹೋವನೆಂಬ ತಮ್ಮ ದೇವರ ಅಪ್ಪಣೆಯ ಪ್ರಕಾರ ಪ್ರವಾದಿಯಾದ ಹಗ್ಗಾಯನು ಹೇಳಿದ ಮಾತುಗಳಿಗೂ ಕಿವಿಗೊಟ್ಟು ಯಹೋವನಲ್ಲಿ ಭಕ್ತಿಯುಳ್ಳವರಾದರು ಯಹೋವನ ದೂತನಾದ ಹಗ್ಗಾಯನು ಇದನ್ನು ನೋಡಿ ಜನರಿಗೆ ನಿಮ್ಮೊಂದಿಗೆ ಇದ್ದೇನೆ ಎಂದು ಯಹೋವನು ನುಡಿಯುತ್ತಾನೆ ಎಂಬುದನ್ನು ಯಹೋವನ ದೂತನಾಗಿಯೇ ಹೇಳಿದನು ಕೂಡಲೇ ಶೇಯಲ್ತಿಯಲನ ಮಗನೂ ಯಹೂದ ದೇಶಾಧಿಪತಿಯೂ ಆದರುಬಾಬೆಲ್ ಯಹೋಚಾದಾಕನಿಗೆ ಹುಟ್ಟಿದ ಮಹಾಯಾಜಕನಾದ ಯಹೋಶುವ ಸಮಸ್ತ ಜನಶೇಷ ಇವರೆಲ್ಲರ ಮನಸ್ಸುಗಳನ್ನು ಯಹೋವನು ಪ್ರೇರಿಸಲು ಅವರು ಅರಸನಾದ ದಾರ್ಯಾವೇಶನ ಆಳಿಕೆಯ ಎರಡನೆಯ ವರ್ಷದ ಆರನೆಯ ತಿಂಗಳಿನ ನಾಲ್ಕನೆಯ ದಿನದಲ್ಲಿ ಬಂದು ತಮ್ಮ ದೇವರಾದ ಸೇನಾಧೀಶ್ವರ ಯಹೋವನ ಆಲಯದ ಕೆಲಸಕ್ಕೆ ಕೈ ಹಾಕಿದರು ಹಗ್ಗಾಯನ ಪ್ರವಾದನೆಯ ಗ್ರಂಥ ಅಧ್ಯಾಯ ಎರಡು ದೇವಾಲಯದ ಮುಂದಿನ ವೈಭವದ ವಾಗ್ದಾನ ಏಳನೆಯ ತಿಂಗಳಿನ ಇಪ್ಪತ್ತೊಂದನೆಯ ದಿನದಲ್ಲಿ ಯಹೋವನು ಪ್ರವಾದಿಯಾದ ಹಗ್ಗಾಯನ ಮೂಲಕ ಈ ವಾಕ್ಯವನ್ನು ದಯಪಾಲಿಸಿದನು ಶೈಲ್ತಿಯಲನಿಗೆ ಹುಟ್ಟಿದ ಯಹೂದ ದೇಶಾಧಿಪತಿಯಾದ ಜರುಬಾಬೆಲ್ ಯಹೋಚಾದಾಕನಿಗೆ ಹುಟ್ಟಿದ ಮಹಾಯಾಜಕನಾದ ಯಹೋಶಿವ ಜನಶೇಷ ಇವರೆಲ್ಲರಿಗೆ ಹೀಗೆ ನುಡಿ ಈ ಆಲಯದ ಪೂರ್ವ ವೈಭವವನ್ನು ನೋಡಿದವರು ನಿಮ್ಮಲ್ಲಿ ಎಷ್ಟು ಮಂದಿ ಉಳಿದಿದ್ದೀರಿ ಇದರ ಈಗಿನ ಸ್ಥಿತಿಯು ನಿಮಗೆ ಹೇಗೆ ತೋರುತ್ತದೆ ನಿಮ್ಮ ದೃಷ್ಟಿಗೆ ಏನೂ ಇಲ್ಲದಾಗಿ ಕಾಣಿಸುತ್ತದಲ್ಲವೇ ಯಹೋವನು ಇಂತೆನ್ನುತ್ತಾನೆ ಜರುಬ್ಬಾಬೆಲನೇ ಈಗ ಧೈರ್ಯವಾಗಿರು ಯಹೋಚಾದಾಕನಿಗೆ ಕೊಟ್ಟಿದ ಮಹಾಯಾಜಕನಾದ ಯಹೋಶುವನೇ ಧೈರ್ಯವಾಗಿರು ದೇಶೀಯರೇ ನೀವೆಲ್ಲರೂ ಧೈರ್ಯಗೊಂಡು ಕೆಲಸ ನಡೆಸಿರಿ ಇದು ಯಹೋವನ ನುಡಿ ನಾನು ನಿಮ್ಮೊಂದಿಗೆ ಇದ್ದೇನೆಂದು ಸೇನಾಧೀಶ್ವರ ಯಹೋವನು ನುಡಿಯುತ್ತಾನೆ ನೀವು ಐಗುಪ್ತದಿಂದ ಪಾರಾಗಿ ಬಂದಾಗ ನಾನು ನಿಮಗೆ ಪ್ರಮಾಣವಾಗಿ ಕೊಟ್ಟ ಮಾತನ್ನು ನೆರವೇರಿಸುವೆನು ನನ್ನ ಆತ್ಮನು ನಿಮ್ಮ ಮಧ್ಯದಲ್ಲಿ ನೆಲೆಗೊಂಡಿರುವನು ಹೆದರಬೇಡಿರಿ ಸೇನಾಧೀಶ್ವರಯ್ಯಹೋವನು ಇಂತೆನ್ನುತ್ತಾನೆ ಸ್ವಲ್ಪ ಕಾಲದ ಮೇಲೆ ನಾನು ಇನ್ನೊಂದೇ ಸಾರಿ ಆಕಾಶವನ್ನೂ ಭೂಮಿಯನ್ನೂ ಸಮುದ್ರವನ್ನೂ ಒಣ ನೆಲವನ್ನೂ ಅದುರಿಸಿ ಸಕಲ ಜನಾಂಗಗಳನ್ನು ನಡುಗಿಸುವೆನು ಆಗ ಸಮಸ್ತ ಜನಾಂಗಗಳ ಇಷ್ಟವಸ್ತುಗಳು ಬಂದು ಒದಗಲು ಆ ಆಲಯವನ್ನು ವೈಭವದಿಂದ ತುಂಬಿಸುವೆನು ಇದು ಸೇನಾಧೀಶ್ವರ ಯಹೋವನ ನುಡಿ ಬೆಳ್ಳಿಯೆಲ್ಲ ನನ್ನದು ಬಂಗಾರವೆಲ್ಲ ನನ್ನದು ಇದು ಸೇನಾಧೀಶ್ವರ ಯಹೋವನ ನುಡಿ ಈ ಆಲಯದ ಮುಂದಿನ ವೈಭವವು ಹಿಂದಿನ ವೈಭವಕ್ಕಿಂತ ವಿಶೇಷವಾಗಿರುವುದು ಇದು ಸೇನಾಧೀಶ್ವರ ಯಹೋವನ ನುಡಿ ಈ ಸ್ಥಳದಲ್ಲಿ ಸಮಾಧಾನವನ್ನು ಅನುಗ್ರಹಿಸುವೆನು ಇದು ಸೇನಾಧೀಶ್ವರ ಯಹೋವನ ನುಡಿ ಜನರ ದೋಷವೇ ದುರ್ಭಿಕ್ಷಕ್ಕೆ ಕಾರಣ ದಾರ್ಯಾವೇಶನ ಆಳಿಕೆಯ ಎರಡನೆಯ ವರುಷದ ಒಂಬತ್ತನೆಯ ತಿಂಗಳಿನ ಇಪ್ಪತ್ತ ನಾಲ್ಕನೆಯ ದಿನದಲ್ಲಿ ಯಹೋವನು ಪ್ರವಾದಿಯಾದ ಹಗ್ಗಾಯನ ಮೂಲಕ ಈ ವಾಕ್ಯವನ್ನು ದಯಪಾಲಿಸಿದನು ಸೇನಾಧೀಶ್ವರ ಯಹೋವನು ಇಂತೆನ್ನುತ್ತಾನೆ ನೀನು ಯಾಜಕರ ಹತ್ತಿರ ಹೋಗಿ ಒಬ್ಬನು ತನ್ನ ವಸ್ತ್ರದ ಸೆರಗಿನಲ್ಲಿ ಮೀಸಲಿನ ಮಾಂಸವನ್ನು ಇಟ್ಟುಕೊಂಡು ಬರುತ್ತಿರುವಾಗ ಆ ಸೆರಗು ರೊಟ್ಟಿಯನ್ನು ಇಲ್ಲವೇ ಕುಗ್ಗರಿಯನ್ನು ಅಥವಾ ದ್ರಾಕ್ಷಾರಸವನ್ನು ಇಲ್ಲವೇ ಎಣ್ಣೆಯನ್ನು ಅಥವಾ ಯಾವ ಆಹಾರ ಪದಾರ್ಥವನ್ನಾಗಲಿ ಸೋಕಿದರೆ ಅವು ಪರಿಶುದ್ಧವಾಗುವವೋ ಎಂದು ಧರ್ಮವಿಧಿಯನ್ನು ವಿಚಾರಿಸು ಪ್ರವಾದಿಯು ಹಾಗೆ ವಿಚಾರಿಸಲು ಯಾಜಕರು ಇಲ್ಲವೆಂದು ಉತ್ತರ ಕೊಟ್ಟರು ಆಮೇಲೆ ಹಗ್ಗಾಯನು ಹೆಣವನ್ನು ಮುಟ್ಟಿ ಅಶುದ್ಧನಾದವನು ಇವುಗಳಲ್ಲಿ ಯಾವದನ್ನಾದರೂ ಸೋಕಿದರೆ ಅದು ಅಶುದ್ಧವಾಗುವುದೋ ಎಂದು ಕೇಳಿದ್ದಕ್ಕೆ ಯಾಜಕರು ಅಶುದ್ಧವೇ ಆಗುವುದು ಎಂದು ಉತ್ತರ ಕೊಟ್ಟರು ಆಗ ಹಗ್ಗಾಯನು ಈ ಪ್ರಸ್ತಾಪವೆತ್ತಿ ಕೀಗಂದನು ಯಹೋವನು ಇಂತೆನ್ನುತ್ತಾನೆ ಅದರಂತೆ ಈ ಪ್ರಜೆಯು ಅದರಂತೆ ಈ ಜನಾಂಗವು ಅದರಂತೆ ಇವರು ಕೈ ಹಾಕುವ ಎಲ್ಲ ಕೆಲಸವು ಅಲ್ಲಿ ತಂದಿಡುವ ನೈವೇದ್ಯವು ನನಗೆ ಅಶುದ್ಧವೇ ಸರಿ ಯಹೋವನ ಆಲಯ ನಿವೇಶನದಲ್ಲಿ ಕಲ್ಲಿನ ಮೇಲೆ ಕಲ್ಲಿಡುವ ಈ ಮೊದಲ ದಿನದ ಹಿಂದಿನ ಕಾಲವನ್ನು ನೆನಪಿಗೆ ತಂದುಕೊಳ್ಳಿರಿ ಆ ಕಾಲದಲ್ಲೆಲ್ಲ ಒಬ್ಬನು ಇಪ್ಪತ್ತು ಸೇರಿನ ಮೆದೆಗೆ ಬಂದಾಗ ಹತ್ತು ಸೇರು ಧಾನ್ಯ ಮಾತ್ರ ಸಿಕ್ಕುತ್ತಿತ್ತಲ್ಲವೇ ಐವತ್ತು ಸೇರು ದ್ರಾಕ್ಷಾರಸವನ್ನು ಮೊಗೆಯಬೇಕೆಂದು ತೊಟ್ಟಿಗೆ ಬಂದಾಗ ಇಪ್ಪತ್ತು ಮಾತ್ರ ದೊರೆಯುತ್ತಿತ್ತಷ್ಟೇ ನಾನು ನಿಮ್ಮ ಕೈ ದುಡಿತದ ಫಲವನ್ನೆಲ್ಲ ಆನೆ ಕಲ್ಲು ಕಾಡಿಗೆ ಬಿಸಿಗಾಳಿ ಇವುಗಳಿಂದ ಹಾಳು ಮಾಡಿ ನಿಮ್ಮನ್ನು ಬಾಧಿಸಿದರೂ ನೀವು ನನ್ನ ಕಡೆಗೆ ತಿರುಗಿಕೊಳ್ಳಲಿಲ್ಲ ಇದು ಯಹೋವನ ನುಡಿ ಜ್ಞಾಪಕ ಮಾಡಿಕೊಳ್ಳಿರಿ ಯಹೋವನ ಆಲಯಕ್ಕೆ ಅಸ್ಥಿವಾರ ಹಾಕಿದ ಈ ದಿವಸದ ಹಿಂದಿನ ಕಾಲವನ್ನು ಅಂದರೆ ಒಂಬತ್ತನೆಯ ತಿಂಗಳಿನ ಇಪ್ಪತ್ತ ನಾಲ್ಕನೆಯ ಈ ದಿನದ ಹಿಂದಿನ ಕಾಲವನ್ನು ನೆನಪಿಗೆ ತಂದುಕೊಳ್ಳಿರಿ ಕಣಜದಲ್ಲಿ ಕಾಳು ಇನ್ನು ಇದೆಯೋ ದ್ರಾಕ್ಷೆ ಅಂಜೂರ ದಾಳಿಂಬರ ಒಲಿವ ಈ ಗಿಡಗಳು ಫಲಿಸಲಿಲ್ಲವಲ್ಲ ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು ದೇಶಾಧಿಪತಿಗೆ ವಾಗ್ದಾನ ಒಂಬತ್ತನೆಯ ತಿಂಗಳಿನ ಇಪ್ಪತ್ತ ನಾಲ್ಕನೆಯ ಇಪ್ಪತ್ತು ದಿನದಲ್ಲಿ ಯಹೋವನು ಹಗ್ಗಾಯನಿಗೆ ಈ ಎರಡನೇ ವಾಕ್ಯವನ್ನು ದಯಪಾಲಿಸಿದನು ಯಹೂದ ದೇಶಾಧಿಪತಿಯಾದ ಬಾಬೆಲಿನಿಗೆ ಹೀಗೆ ನುಡಿ ನಾನು ಭೂಮ್ಯಾಕಾಶಗಳನ್ನು ಅದುರಿಸಿ ರಾಜ್ಯಗಳ ಸಿಂಹಾಸನವನ್ನು ಕೆಡವಿ ಜನಾಂಗಗಳ ಸಂಸ್ಥಾನ ಬಲವನ್ನು ಧ್ವಂಸ ಮಾಡಿ ರಥಗಳನ್ನು ರಥಾರೂಢರನ್ನು ದೊಬ್ಬಿಬಿಡುವೆನು ಕುದುರೆಗಳೂ ರಾಹುತರೂ ಬಿದ್ದು ಹೋಗುವರು ಪ್ರತಿಯೊಬ್ಬನು ತನ್ನ ಕಡೆಯವನ ಕತ್ತಿಯಿಂದ ಹತನಾಗುವನು ಸೇನಾಧೀಶ್ವರ ಯಹೋವನು ಇಂತೆನ್ನುತ್ತಾನೆ ಕ್ಷಯಲ್ತೀಲನ ಮಗನೂ ನನ್ನ ಸೇವಕನೂ ಆದ ಜರುಬ್ಬಾಬೆಲನೇ ಆ ದಿನದಲ್ಲಿ ನಾನು ನಿನ್ನನ್ನು ತೆಗೆದುಕೊಂಡು ಮುದ್ರೆಯುಂಗರವಾಗಿ ಮಾಡಿಕೊಳ್ಳುವೆನು ಇದಕ್ಕೆ ನಿನ್ನನ್ನು ಆರಿಸಿಕೊಂಡಿದ್ದೇನೆ ಇದು ಸೇನಾಧೀಶ್ವರ ಯಹೋವನ ನುಡಿ